ಆನೆ ಮೇಲೆ ಇಲ್ಲಿ ಕುಂಡ್ರಾತ್ರಿ ಈಗ ಮತ್ತೆ ಮುರಿದು ಬಿಡ್ರಿ, ನಡೀತೈತಿ.
ಗೈಸ್ ನೋಡ್ರಿ ಗೈಸ್, ನಾವು ಶೂಟಿಂಗ್ ಮಾಡಾಕತ್ತೀವಿ ಗೈಸ್.
ಬರ್ರಿ.
ಇವ್ರು ಹಿಂಗ್ ಕೂತಾರಿ ಗೈಸ್.
ಅಣ್ಣ ಚಪ್ಪಲ್ ಇಲ್ಲೇ ಬಿಡು, ಅಕ್ಕ ಚಪ್ಪಲ್ ಇಲ್ಲೇ ಬಿಡು.
ಬಿಡ್ರು, ಅಲ್ಲೋ ಬಿಡೋಗ್ರು ಮರೆ.
ಏ ಅಲ್ಲೂ ಅಕ್ಕ ಇಲ್ಲಿ ಹಿಡಿ.
ಏ ಗೈಸ್ ನೋಡಿ ಗೈಸ್, ನೋಡಿ ಗೈಸ್ ಇವ್ರನ್ನ
ನೋಡಿ ಅಯ್ಯೋ ನೋಡಿ ಗೈಸ್, ನೋಡಿ ಗೈಸ್. ಏ ಮಾಮು, ಏ ಮಾಮು
ನೋಡಿ ಗೈಸ್ ಇಲ್ಲಿ. ಏ ಸಾಕ್ ಬರೋ.
ಅಲ್ಲಿ ತೊಗೊಳ, ಮೇಲೆ ಮೇಲೆ ತೊಗೊಳ.
ಗೈಸ್ ನೋಡಿ ಗೈಸ್.
ಏ ಮೇಲೆ ತೊಗೊಳಮ್ರಿ, ಹಬ್ಸ್ರ.
ಹಾ ಅದೇ
ಎಲ್ಲಿಪ್ಪಿ ಎಲ್ಲಿ ಮೇಲೆ
ಆಮೇಲೆ ಕುಂದಿರ್ತಾರತ್ತ.
ಆನೆ ಮೇಲೆ ಕುಂದಿರ್ತಾರತ್ರಿ. ನಾವ್ ಆನೆ ಮೇಲೆ ಕುಂದಿರ್ಸ ನೋಡೋಣ್ರಿ. ನಾವ್ ಹಂಗ ಮೇಕಿಂಗ್ ಮಾಡ್ತಿರ್ತೇವ್ರಿ.
ನಾವು ಬಂದ್
ನಿಮ್ ಬಸವನಾಡು ಬಾಗೇವಾಡಿಗೆ ಬಂದೀವ್ರಿ ಶೂಟಿಂಗ್ ಮಾಡಕ್.
ಮುಂದ ತೋರಿಸ್ತೇವ್ರಿ ನಿಮ್ಗೆ ಏನ್ ಮಾಡಕತ್ತೀವಿ ಟಮಾಟ ವೇಟ್.
ಹಾ, ಏನ್ ಮಾಡ್ತಿ ಮುಂದೆ? ಏ ಅಂಬರೀಷ, ಅಂಬರೀಷ ಬಾಯ್.
ಹಾ
ಅಂಬರೀಷ
ಇವ್ರ ಏನ್ ಮಾಡತ್ತಾರ ನೋಡ್ರಿ, ಹಾಲ್ ಕಿಸಾತನ ಹೆಂಗ್ ನೋಡ್ರಿ.
ನಮ್ ದೋಸ್ತ್ ನೋಡ್ರಿ, ಅಂಬಾಸಿ ಬೆಳ್ಳಕನ ಹುಣಿ ಕನ ಹಾಕನ.
ಅದ್ಕ ಗುಡಿ ಬಂದ್ರೇನ ಬೆಳಗಾಗ?
ಹಾ ರೀ.
ಇಲ್ಲಿ ನೋಡ್ರಿ.
ತೋರ್ ರೆಡಿ. ಹನ್ನೊಂದು ಹೇಗಿದೆ ಅವರ ಅಮ್ಮ ಗಾರ್ಡನ್ ಸಾಫ್ ಮಾಡ್ತೀರಾ? ಬರ್ರಿ.
ಏ ಬರ್ರೋ.
ಗಿಚ್ಚ ಹುಡುಗಿಯರು
ಯಪ್ಪ ದೇವ್ರ ಬಾರಿ ಇತ್ತು ನೋಡು, ದೇವ್ರ ಬಾರಿ ಇತ್ತಪ್ಪ. ಕಲರ್ ಸೇಮ್ ಅನ್ನಂಗೆ ನೋಡಪ್ಪ. ನೀವತ್ತ ರನ್ ಅವರೇ. ಯಪ್ಪ ದೇವ್ರ ಬಾರಿ ಇತ್ತ, ಕಲರ್ ರನ್ ಆಗಿಲ್ಲ. ದೇವ್ರ ಅಂತ ಸೇಮ್ ಕಲರ್ ನೋಡಪ್ಪ. ಏ ಯಾಕೋ ಹೀರೋ ಮೈಕದಿಲ್ಲ ನಿನ್ ತಕ ಮೈಕಿಲ್ಲ ಇತ್ತು ಮೈಕ್.
ಇಲ್ಲ. ಯವ್ವ,
ತಿನ್ನ, ನೀ ಪಾನಿಪುರಿ ತಗೊಂಡ್ ತಿನ್ನ.
ನಾ ಬಾಳ ಲೇಟ್ ಅದ.
ನೋಡ್ರಿ ಈಗ ಪಾನಿಪುರಿ ಸೀನ್ ನಡಾತೈತಿ ಇವ.
ಮತ್ತೆ ಕಣ್ಣ ಬರ್ತಾನ ಮಂದಿ ಕೊಡ್ಬಿಡ್ತಾರ, ಮುಗಿಸ್ಬಿಡ್ತಾರೆ. ಸರಿ ಸರಿ, ನಾ ಕರೆನ ಬಂದ್ಬಿಡ್ರಿ.
ಹಾ
ಈಗ ಇಲ್ಲೆಲ್ಲ ಬಂದ್ಬಿಡ್ತೀರ
ನಾವ್ ಬಂದಿದ್ದೀವಿ ಈಗ ಪಾನಿಪುರಿ ತಿನ್ನಕ.
ಅಂಬಾಸಿ ಬೆಳ್ಳಕನ ಹುಣಿ ಮಕ್ಕನ.
ಆರಾಮಿದೆ.
ನೀವು ಬರ್ರಿ ಪಾನಿಪುರಿ ತಿನ್ನಕ.
ನಾವ್ ಅವ್ರು ಬರಲ್ರಿ.
ಮೈ ಕೊಡ
ಬೈಕ್ ನನ್ನ ಕಡೆ.
ನಾವು ಮಾಡೋ ಮೂಮೆಂಟ್ ಬರ.
ನೋಡ ಹಾಕ ಯಾಕ ನೋಡಲ್ಲ ಪಾಪ. ಏ ಸುಕ್ಕ ಕುಲ ಮಾಡತ್ತಾರ ನೋಡ್ರಿ ಇವ್ರು.
ಬೈ ಅಭಿ ಹಾಕಿಲ್ ಬೇಡ ಖಾರ ದೇವನ.
ಏ ಕಡ್ರು ಅಲ್ಲಿ ನೋಡಪ್ಪ, ಕೆಳಗ್ ಹೆಂಗ್ ಹೆಂಗ್ ಮಾಡತ್ತಾರ ಅವ್ರು.
ಕುಂದ್ರ ಕುಂದ್ರ.
मैं इधर जो तो आप कल आते ना।
ಸುಕ್ಕ ಪ್ಲೇಟ್ ಅಂಬರೀಷ್ ಹಿಡಿ.
ಏಕ್ ಮಿನಿಟ್.
बनाना।
ಸುಖ ಏಕ ಡೈಲಾಗ್ ಹೇಳ್ಬೇಕಂದ್ರೆ ಖರೆ ಅಲ್ಲಿ ಏನೋ ಅವಾಜ್ ಅಂದ್ರಿ ಪಾನಿಪುರಿ ಪಾನಿಪುರಿ ಪಾನಿಪುರಿ.
ಹಿಡಿ ಆ ಕಡೆ ಹಿಡಿ. ನೀ ಹಿಡಿ. ಅಲ್ಲಿ ದೂರದ ಹಿಡಿಯೋ.
ಬಾಯ್ ಕಡೆ ಬಾಯ್ ಕೊಟ್ಟ.
क्या हिंदी में रहता क्या जरा?
ಹಿಂದಿ में नहीं आता.
ಕಂಗ್ರ್ಯಾಚುಲೇಷನ್ಸ್, ನೀನ್ ಏನ್ ಪ್ರೆಗ್ನೆಂಟ್ ಆಗಿಲ್ಲ ಅಂತ.
ಯಾಕ? ನಾನು ಹೇಳ್ತೀನಿ.
ಅಯ್ಯ, ನಮ್ಮ ಕ್ಯಾಮ್ರಾಮನ ಅಲ್ರಿ, ನಮ್ಮ ಅಂಬರೀಶ್ ಅವ್ರಿಗೆ ಅಳತನ್ರಿ. ನಾವೀಗ ಅರ್ಬಿ ಅಂಗಡಿ ಸೀನ್ ತೊಗೊಳತ್. ಹಾ ರೀ. ನಾವು ಈಗ ಅರ್ಬಿ ತಗೊಳಕ್ ಬಂದೀವ್ರಿ. ಅರ್ಬಿ ಅಂಗಡಿ ಸೀನಿ ಬಂದೀವ್ರಿ. ಅರ್ಬಿ ತಗೋತೀವ್ರಿ, ಮನೆಗೆ ಹೋಗ್ತೀವ್ರಿ, ಶೂಟಿಂಗ್ ಮಾಡ್ತೀವ್ರಿ. ಹಾಯ್ ಗಾಯ್ಸ್ ಅಂದ್ಬಿಡ್ತೀರಿ. ಅಲ್ಲಿ ರಿಯಾಕ್ಷನ್ ನೋಡ್ರಿ.
ಅರ್ಬಿ ನೋಡ್ರಿ ಇಲ್ಲಿ. ಹಾ, ಯಾಕದು?
ಅವ ಇಪ್ಪತ್ತು ರೂಪಾಯಿ.
ಗಾಯ್ಸ್, ನಾವು ಶೂಟಿಂಗ್ದಾಗ ಕೀಲಿಕಾಯಿ ತೊಗೊಳಕ್ ಬಂದೀವಿ ಗೈಸ್.
ಅದೇನು
ಗೈಸ್, ನಾವು ಶೂಟಿಂಗ್ದಾಗ ಕೀಲಿಕಾಯಿ ತೊಗೊಳಕ್ ಬಂದೀವಿ ಗೈಸ್. ನಾವು ಈಗ ಮನೆಗೆ ಹೊಂಟೀವಿ ಗೈಸ್.
ಮತ್ತೆ ಸಿಗಮ್ಮ ನಿಮಗೆ.
ಒಂದ್ ಕೊಡಕೇನು?
ಗಾಯ್ಸ್, ನಮ್ಮ ಕಾಲ ಹೊತ್ ಬ್ಯಾನೆ ಅಲಕತ್ತವ.
ಗೈಸ್, ನಾವು ಶೂಟಿಂಗ್ದಾಗ ಬಜ್ಜಿ ಗಿಜ್ಜಿ
ಐದು ರೂಪಾಯಿ.
ಯಾವ ಕೊಡ್ತೀರಿ? ಅದು ಕೊಡ್ತೀವಿ, ಯಾವ್ದು ತಗೋತೀರಿ ಮೂರು? ಇದು ಇಪ್ಪತ್ತು, ಅದು ಇಪ್ಪತ್ತು ರೀ. ಇದು ಇಪ್ಪತ್ತು, ಅದು ಇಪ್ಪತ್ತು.
ತಮ್ಮ.
ಗೈಸ್, ಸಿ ಎನ್ ಜಿ ಹಾಕಿಸ್ತಿದೀವಿ ಗೈಸ್. ಇವ್ ನೋಡ್ರಿ, ಸಿ ಎನ್ ಜಿ ಹಾಕ್ಸೋದ್ ಬಿಟ್ಟು ಗೈಸ್, ಇವ್ ಏನ್ ಮಾಡಕತ್ತಾನಂದ್ರ ಗೈಸ್, ಓಯ್ ಸಿ ಎನ್ ಜಿ ಹಾಕ್ಸತ್ ಬಾರೋ ಮರಯ್ಯ, ರೊಕ್ಕ ಇಲ್ರಿ ನನಗೆ. ಇವನ ಇವ್ ಇವ್ ಮಾಡ್ತಾನ ನೋಡ್ ಫೋನ್ ಪೇ. ಓಯ್ ಹಾಕ, ಅಮೌಂಟ್ ಹಾಕಲ್ಲ.
ಏ ಅಮಾಸಿ, ಫೋನ್ ಪೇ ನಂಬರ್ ಹೇಳ್ಬಾರು ಬಾ.
ಗೈಸ್, ಸಿ ಎನ್ ಜಿ ಹಾಕ್ಸ್ತಿದ್ವಿ ಗೈಸ್,
ಫೋನ್ ಪೇ ಮಾಡ್ಬೇಕಂತ ಗೈಸ್,
ತಗೊಳ್ಳಿ ಗೈಸ್.
ಕೊಡಿ ಗೈಸ್.
ಗೈಸ್, ನಾವು ಸಿ ಎನ್ ಜಿ ಹಾಕ್ತಿದೀವಿ ಗೈಸ್.
ನೋಡ್ರಿ ಇಲ್ಲಿ.
ಪಾಸ್ವರ್ಡ್ ಟ್ರೈ ಮಾಡಿರೇನ್ರಿ? ಕರೆಕ್ಟ್ ಹಿಡಿ, ಕರೆಕ್ಟ್ ಹಿಡಿ. ಪಾಸ್ವರ್ಡ್ ಟ್ರೈ ಟ್ರೈ ಮಾಡ್ಯಾರ ಅದಕ್ಕೆ ನಿಮಗೆ ಟೈಮ್ ಇದ್ರಿ.
ಓ ನನ್ನ ಸೋನ.
ಪಾಪ ಗಾಡಿ
ಏ ತೆಗಿರೋ. ಸದಾನತ್ ಮಾಡಿದ್ದ ಅಂಬರೀಷ್ ಹಿಂದ್ ಕೂತ್ಯಾನೆ, ಏನೂ ಆಗಿಲ್ಲ.
ಮನುಷ್ಯದೇನು?
ನನ್ನ ಮೊಬೈಲ್ ಸುಡಾಕತ್ತಪ್ಪ.
ವಿಡಿಯೋ ಬಿಟ್ಟೆ ಅಪ್ಪಿ, ವಿಡಿಯೋ ಬಿಟ್ಟೆ.
ಅಲ್ಲಿ ನೋಡ್ರಿ, ಇಲ್ಲಿ ಇವ ನೋಡ್ರಿ, ಇವ ನಿದ್ದೆ ಬರೋದಂತ್ರಿ. ಮಕ್ಕೊಂಬಿಡ್ರಪ್ಪ ಅಲ್ಲ.
ಕುಚ್ ನೈ ಹೋತಾ.
ಏ ಏ ನೋಡ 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 ಅಂತಲ್ಲ ಅವ್ರು. ನೋಡ್ ಮಾಡಿ ತಗೋ ಮತ್ತೆ.
ಪಾಪ ಅಲ್ಲಿ ನೋಡ್ರಿ, ಇವ್ರಿಗೆ ವಿಡಿಯೋ ಮಾಡ್ತವಂತ ಅಂತ ಅಲ್ಲಿ ನೋಡ್ರಿ ಹತ್ಕೊಂಡ್ ಕೂತಾರ. ಇವ ನೋಡ್ರಿ ಇಲ್ದ, ಇವಂಗ ಬ್ಯಾಸರ ಆಗೈತಂತ ಇವಾಗ. ಈಗ ನೋಡ್ರಿ, ನಾವು ಅಲ್ಲಿ ಹೋಗಿ ಗಾಡಿ ಮೇಲೆ ಹಬ್ಬಕ್ಕಂತ ಮಾಡೇವ್ರಿ. ಹೆಂಗ್ ಮಾಡಮ್ರಿ? ಹೋಗುಮೇನ್ರಿ? ಹೋಗುಮೇನ್ರಿ?
ಬ್ಯಾಡ್ರಿ ಬ್ಯಾಡ್ರಿಪ್ಪ,
ಹೋಗುಂಬರ್ರಿ ನಾವು. ಇಲ್ರಿ, ನೀವು ಹಬ್ರಿ ಇಲ್ಲಿ ಗಾಡಿ ಮೇಲೆ, ನಮ್ ಕರ್ಕೊಂಡ್ ಹೋಗ್ರಿ ಇಲ್ರಿ. ಅಲ್ಲಿ ಗಾಡಿ ಮೇಲೆ ಕರ್ಕೊಂಡ್ ಹೋಗಿರಲ್ರಿ ವೆಂಕಟೇಶ್ ಅವ್ರ, ಹೇಳ್ರಿ, ಅಲ್ಲಿ ಕರ್ಕೊಂಡ್ ಹೋಗಿರಲ್ರಿ ಗಾಡಿ ಮೇಲೆ. ಅಲ್ಲಿ ನೋಡ್ರಿ, ಕರ್ಕೊಂಡ್ ಹೋಗಾರಲ್ಲ, ಕೇಳೋಣ್ರಿ ಇವ್ರು. ನಿದ್ದೆ ಬರತ್ತಂತ ಮಕ್ಕೊಂಬಿಡ್ರಿ, ಮಕ್ಕೊಂಬಿಡ್ರಿ ನೀವು.
ಊಟ ಭಾಳ ಆಗೈತ್ರಿ.
ಏ ಇಲ್ಲ, ನಾ ಹೋಯ್ತಿ.
ನಾ ಹೋಗ್ತೀನ, ನಾ ಹೋಗ್ತೇನೆ, ನಾ ಹೋಗ್ತೇನೆ, ನಾ ಹೋಗ್ತೇನ.
ಏ ನಾ ಹೋಯ್ತೀನಿ. ಏ ನಾನೇ ಹೋಯ್ತಿ.
ಏ ಏ ಇಲ್ಲ, ಗಾಡಿ ತಗಿಲೆ ಯಾರು ಹೋಗಿಲ್ಲ ಮ್ಯಾಲ ಅಲ್ಲಿ.
ಏ ಏ ನಿಮ್ ಹ್ಯಾಂಗ ಮುರ್ದೇ ಬಿಡ್ತೀನಿ ಒಪ್ಕೊಂಡು.
ನೀ ಕುಂತ ಹ್ಮ್ ಮುರ್ಲಿಕ್ಕಂದ್ರ ಮುರ್ಲಿಕ್ಕಂದ್ರ ಹಾ, ಮತ್ತ ಅಲ್ಲಿ ಕುಂದಿರ್ತೇನೆ ಹೇಳ, ಅಲ್ಲಿ ಸೀಟೇ ಇಲ್ಲ ನಿನ್ ಜಾಗ.
ಹ್ಮ್
ನಿಮಗ ಗಾಡಿ ನಡ್ಸ್ಲಕ್ ಬರ್ಲ ನಿಮ್ ಮೂವರಿಗೆ. ಇವ ಕೂತ ಮುರಿತದ. ನಿಮಗ್ ಇಬ್ರು ಗಾಡಿ ನಡ್ಸ್ಲಕ್ ಬರ್ಲ, ನನಗ್ ಬರ್ತದ.
ಏ ನಿನಗೇನ್ ಬರ್ತೈತಿ?
ಹೋಗ್ಲೇ ಕೊಡು ನಿನ್ನ, ನೀ ಎಲ್ಲಿ ಹೋಗ್ತಿರ್ಬೇಕ ನೀ?
ಏ ನಿಂಗೇನ್ ಬರ್ತೈತೋ ನೋಡ.
ಅಲ್ಲಿ ಹಬ್ಬಕ್ ಬರ್ತದ ನಿನ್ನ ಪೈಲ ಹಬ್ಲಕ್ ಬರ್ತದ.
ಹ್ಮ್. ಟೈರ್ ಸಮ ಇಲ್ಲ ನೀ ಬಿಡ.
ತಡಿಯ ತಡಿಯ, ಹಬ್ಬಕ್ ಬರ್ತದ ತಡಿಯ. ಇದನ್ನ ಅಳಗ್ಯಾಡ್ಸು ಹಿಂಗ ಅಲ್ಲಾಡ್ತದಲ್ಲ.
ಏ, ಫಸ್ಟ್ ನಾ ಹೋಯ್ತೀನಿ.
ಹಾ? ಏ, ಫಸ್ಟ್ ನಾ ಹೋಗ್ತೀನಿ.
ಫಸ್ಟ್ ನಾ ಹೋಯ್ತೀನಿ ನಾನು.
ಏ, ನಾವ್ ಹೋಗ್ತೀನಿ.
ಏ, ನಾನು ಹೋಯ್ತೀನಿ. ಏ, ಫಸ್ಟ್ ನಾ ಹೋಯ್ತೀನಿ.
ತಡಿಯ, ಜಿಗದಾಡ್ಬಿಡು, ತಡಿಯ. ಬೈಲ ಬೈಲ. ಅವ್ವಾ! ಯಪ್ಪ, ದುಮ್ ತನನ, ದುಮ್ ತನನ, ದುಮ್ ತನನ, ದುಮ್ ತನನ, ದುಮ್ ತನನ, ದುಮ್ ತನನ, ದುಮ್ ತನನ.
ಕಟ್ಟ.
ಯಾಕ್?